ಈ ಒಂದು ಸ್ಥಾಯಿ ಸಮಿತಿ ಸದಸ್ಯರ ಆಯ್ಕೆ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಾವು ಆಡಳಿತ ಪಕ್ಷದ ಕಡೆಯಿಂದ ಇವಿಷ್ಟು ಹೆಸರುಗಳನ್ನು ಏನು ಹಿಂದಿನ ದಿನಗಳಲ್ಲೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿಯಲ್ಲಿ ನಾವು ಈ ಒಂದು ಹೆಸರುಗಳನ್ನು ತಮ್ಮ ಮುಂದೆ ಇಡ್ತಾ ಇದ್ದೀವಿ. ಹೆಸರು ಮತ್ತು ಅನುಮೋದನೆ ಮತ್ತು ಸೂಚನೆ ಎರಡನ್ನೂ ಕೂಡ ಮಾಡುವ ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಶ್ರೀನಿವಾಸ್ ಆರ್ ಅವರು, Bhavana Santosh, Sudha Satish Achar, Saroja B, Sriramu, Janardhan Udupa, Tukaram D, Basheer, Umesh, Satish Kumar C, Madhura ಜನರು ತಮ್ಮ ಇದನ್ನ ಸೂಚನೆ ಮತ್ತು ಅನುಮೋದನೆ ನಮ್ಮ ಕಡೆಯಿಂದ ಕೂಡ ಮಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಸ್ಥಾಯಿ ಸಮಿತಿ ಆಯ್ಕೆಯನ್ನ ಯಾವ ರೀತಿ ಮಾಡಬೇಕು, ಅದ್ರ ಏನ್ ರೂಲ್ಸ್ ಇದೆ ಅನ್ನೋದನ್ನ ತಾವು ಹೇಳ್ಬೇಕು. ಅದಕ್ಕೂ ಮೊದಲು ನಾವೊಂದು ಮನವಿನೂ ಕೂಡ ತಮಗೆ ಸಲ್ಲಿಸಿದ್ದೀವಿ. ಆ ಪ್ರಕಾರ ಕಾನೂನು ಏನ್ ಹೇಳುತ್ತೆ ಸ್ಥಾಯಿ ಸಮಿತಿಯನ್ನ ರಚನೆ ಮಾಡ್ಬೇಕಾದ್ರೆ ಅನ್ನೋದನ್ನ ತಾವು ತಿಳಿಸ್ಬೇಕು ಸಭೆಗೆ.
ಸ್ಥಾಯಿ ಸಮಿತಿಗೆ ಸಂಬಂಧಪಟ್ಟಂತೆ ನಿಬಂಧನೆ, ನಿಯಮ ಮತ್ತು ಕೋರ್ಟ್ನಲ್ಲಿ ಬಂದಿರತಕ್ಕಂಥ ತೀರ್ಪು ಉಲ್ಲೇಖ ಇಲ್ಲಿದೆ. ರೀಸೆಂಟ್ ಆಗಿ 2017ರಲ್ಲಿ ಭದ್ರಾವತಿ ಸ್ಥಾಯಿ ಸಮಿತಿಗೆ ಸಂಬಂಧಪಟ್ಟಂತ ಕೋರ್ಟ್ ತೀರ್ಪು ಕೂಡ ಇಲ್ಲಿದೆ. ಚುನಾವಣೆಯನ್ನ ಅತ್ಯಂತ ಪಾರದರ್ಶಕವಾಗಿ, ನಿಯಮಾನುಸಾರವಾಗಿ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ. ಅಭಿವೃದ್ಧಿ ವಿಷಯ ಬಂದಾಗ ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕಾದ ಜವಾಬ್ದಾರಿ ನಿಮ್ಮ ಮೇಲಿದೆ. ಆ ಹಿನ್ನೆಲೆ ಒಳಗೆ ಗೌರವಾನ್ವಿತ ಶಾಸಕರಾಗಿ ನಗರಸಭೆಯ ಆಡಳಿತದ ಮೇಲೆ ಕಾಳಜಿ ಹೊಂದಿ ನಮ್ಗೆಲ್ಲರಿಗೆ ಪ್ರೇರಣೆ ಕೊಡ್ಲಿಕ್ಕೆ ಮಾನ್ಯ ಶಾಸಕರು ಆಗಮಿಸಿರೋದು ಕೂಡ ನಮಗೆ ಶಕ್ತಿಯನ್ನ ಕೊಟ್ಟಿದೆ. ನಗರಸಭೆಯನ್ನ ಇನ್ನಷ್ಟು ಜನಪರವಾಗಿ ಆಡಳಿತವನ್ನು ತಗೊಂಡು ಹೋಗ್ಲಿಕ್ಕೆ ಸಹಕಾರಿ ಕೂಡ ಆಗಿದೆ. ಅದಕ್ಕೆ ಅವರ ಆಗಮನವನ್ನ ಅತ್ಯಂತ ಸಂತೋಷದಿಂದ ಸ್ವಾಗತಿಸ್ತೇನೆ ಸರ್.
ನಮ್ಮ ಎಲ್ಲ ಸದಸ್ಯರು ಸೇರಿ ಶ್ರೀಮತಿ ಲಲಿತಮ್ಮ, ಬಶೀರ್ ಇಬ್ರಾಹಿಂ, ಸುಷ್ಮಾ ಸುಬ್ಬಣ್ಣ, ಶಂಕರ ಅಳವೆಕೋಡಿ, ಉಷಾ ಗುರುಮೂರ್ತಿ, ಶ್ರೀಮತಿ ನಾಗರತ್ನ ನಾಗಪ್ಪ, ಅರವಿಂದ್ ರಾಯ್ಕರ್, ಸಾಹಿದ್ ಜಾಕೀರ್, ಆಂಜನ ಪರ್ವೀನ್, ಉಮೇಶ್ ಅಣ್ಣ, ನಾವು 11 ಜನ ಸದಸ್ಯರು ಇವತ್ತು ನಾವು ಇದಕ್ಕೆ ಸ್ಥಾಯಿ ಸಮಿತಿಗೆ ಆಯ್ಕೆ ಆಗಬೇಕು ಅಂತ ತಮ್ಮ ಲೆಟರ್ ಕೊಡ್ತಾ ಇದ್ದೀವಿ.
ಸ್ಥಾಯಿ ಆಯ್ಕೆ ಮಾಡಬೇಕು, ಅನುಮೋದಿಸ್ತಾ ಇದ್ದೀವಿ ಮತ್ತು ಸೂಚಿಸ್ತೀವಿ.
ಇದು ಸ್ಟ್ಯಾಂಡಿಂಗ್ ಕಮಿಟಿ ಸೆಕ್ಷನ್ 63 ಬರುತ್ತೆ ಕರ್ನಾಟಕ ಆಕ್ಟ್ 1961 ಪ್ರಕಾರ. ಇಲ್ಲಿ ಮೊದಲೇ ತಿಳ್ಕೊಳ್ಳಿ, ಮುನ್ಸಿಪಲ್ ಆಕ್ಟ್ ಅಲ್ಲಿ ಯಾವುದೇ ತರದ ಆಡಳಿತ ಪಕ್ಷ, ವಿರೋಧ ಪಕ್ಷ ಅಂತ ಇಲ್ಲ. ಇಲ್ಲಿ ಏನು ಅಂತ ನಂಬರ್, ಯಾರು ಜಾಸ್ತಿ ನಂಬರ್ ಇರ್ತಾರೆ they are the supreme. ಯಾಕಂದ್ರೆ ಇದು ಲೋಕಲ್ ಗೌರ್ಮೆಂಟ್. ಸೆಕ್ಷನ್ 63 ಅಲ್ಲಿ ಹೇಳೋದು ಹೆಂಗೆ ಸ್ಟ್ಯಾಂಡಿಂಗ್ ಕಮಿಟಿಯನ್ನು ಹೆಂಗೆ ಸೆಲೆಕ್ಟ್ ಮಾಡಬೇಕು ಕೊಡ್ತಾರೆ. ಅದ್ರ ಪ್ರಕಾರ ಆಮೇಲೆ ಬೇಕಾದ್ರೆ ನೀವು ಅದನ್ನ ಚೇರ್ಮನ್ ಮತ್ತೆ ಅವರೊಳಗೆ ಎಲೆಕ್ಷನ್ ಆಗುತ್ತೆ. ಸೊ ಆ ಪ್ರಕಾರವಾಗಿ ನೀವು ಮಾಡ್ಬೋದು ಅಂತ ಹೇಳಿ.
ಮತ್ತು ನಗರಸಭೆ ಈವರೆಗಿನ ಇತಿಹಾಸದಲ್ಲಿ ಎಲ್ಲ ಪಕ್ಷದ ಸದಸ್ಯರನ್ನು ಒಳಗೊಂಡಂತೆ ಸ್ಥಾಯಿ ಸಮಿತಿಯನ್ನು ಸೂಚನೆ ಮತ್ತು ಅನುಮೋದನೆ ಮುಖಾಂತರ ಆಯ್ಕೆ ಪ್ರಕ್ರಿಯೆ ನಡೆದುಕೊಂಡು ಬಂದಿರುತ್ತದೆ. ಅದೇ ರೀತಿ ಈ ಬಾರಿ ನಿಯಮಾನುಸಾರವಾಗಿ ಸ್ಥಾಯಿ ಸಮಿತಿಗೆ ಆಯ್ಕೆ ಮಾಡುವ ಸದಸ್ಯರನ್ನು ಗೌರವಾನ್ವಿತ ಸದಸ್ಯರ ಸೂಚನೆ ಮತ್ತು ಅನುಮೋದನೆ ಮುಖಾಂತರ ಈ ಕೆಳಕಂಡ 11 ಜನರ ಆಯ್ಕೆ ಆಗಿರುತ್ತಾರೆಂದು ಸಭಾಧ್ಯಕ್ಷರಾಗಿ ಹಾಗೂ ಈ ಚುನಾವಣೆಯ ಚುನಾವಣಾಧಿಕಾರಿಯಾಗಿ ಅಂತಿಮ ಆಯ್ಕೆಯನ್ನು ಘೋಷಣೆ ಮಾಡುತ್ತೇನೆ. ಶ್ರೀನಿವಾಸ್.
ಅಲ್ಲ, ಇವರು ನಮ್ಮ ಕಮಿಷನರ್ ಸಭೆಯನ್ನು ಮುಂದುವರಿಸ್ಕೊಳ್ಬೋದು. ಯಾಕಂದ್ರೆ ಅಧ್ಯಕ್ಷ, ಉಪಾಧ್ಯಕ್ಷ.
ಸದಸ್ಯ ಬಾಂಧವರು ದಯವಿಟ್ಟು ಅಂಗೀಕಾರ ಮಾಡೋದು ಇದು ಅವರು ಅಲ್ಲ, ಅದು ಸರಿ ತಪ್ಪು ಹೇಳೋದು ನಾನಲ್ಲ ಮೇಡಮ್. ಮೇಲೆ ನಾನು ಹೇಳ್ತೀನಿ ಇದೇ ವಿಚಾರವನ್ನ. ನೀವು ಅಲ್ಲ ನೋಡಿ, ನೋಡಿ ಸಾಹೇಬ್ರಿದ್ದಾರೆ, ನೀವು ಅಲ್ಲಿಂದನೇ ಮಾತಾಡಿ ಮೇಡಮ್, ಅಲ್ಲಿಂದನೇ ಮಾತಾಡಿ, ಅಲ್ಲಿಂದನೇ ಮಾತಾಡಿ, ಕೂಲಂಕುಷವಾಗಿ ಹೇಳ್ತೀನಿ,
ಈಗ ಸಭೆ ಸಬ್ಜೆಕ್ಟ್ ಒಂದಕ್ಕೆ ನಮ್ದೆಲ್ಲರಿಗೂ ಡೀಸೆಂಟ್ ಇದೆ ಅಂತ ಬಂದ್ಬಿಟ್ರೆ.
ಅದನ್ನೇ ಹೇಳ್ತೀನಿ ಸರ್, ಅದನ್ನೇ ಹೇಳ್ತೀನಿ ಸರ್. ಮೇಡಮ್ ಕುತ್ಕೊಳ್ಳಿ, ಹೇಳ್ತೀನಿ, ಕುತ್ಕೊಳ್ಳಿ ಮೇಡಮ್.
ಇಷ್ಟೇ, ನಾವಿವತ್ತು ಅವರು ನೀವ್ ಹೇಳ್ದಂಗೆ ವೋಟಿಂಗ್ ಆಗ್ಬೇಕಾಗಿತ್ತು. ಅದು ವೋಟಿಂಗ್ ಆಗ್ದೇನೆ ಅರ್ಜೆಂಟ್ ಆಗಿ ಅವರು ಅನೌನ್ಸ್ ಮಾಡಿ ಓಡೋಗಿದ್ದಾರೆ, ಆಯ್ತಾ? ಒಬ್ಬ ಅಧ್ಯಕ್ಷರಾಗಿ ಇನ್ನೂ ಒಂದು ಸಬ್ಜೆಕ್ಟ್ ಇತ್ತು, ಅರ್ಜೆಂಟ್ ಆಗಿ ಓಡೋಗಿದ್ದಾರೆ ಅಂದ್ರೆ ಅವ್ರು ಕಾಟಾಚಾರಕ್ಕೆ ಮಾಡಿ ಹೋಗಿದ್ದಾರೆ ಅಂತ ಅರ್ಥ. ಇದನ್ನ ವಜಾಗೊಳಿಸ್ಬಿಟ್ಟು ನಮಗೆ ವೋಟಿಂಗ್ ಪವರ್ ಮಾಡಿಬಿಟ್ಟು ನಮಗೆ ಅಧಿಕಾರ ಅವ್ರಿಗೆ ಹಸ್ತಾಂತರ ಮಾಡ್ಬೇಕಷ್ಟೇ.